ಕಲೆಕ್ಟರ್ ಸಂಧ್ಯಾ ಅವರ ಕಾರು ಒಂದು ಹೆದ್ದಾರಿಯಲ್ಲಿ ಹೋಗುತ್ತಿದ್ದಾಗ ಆಕೆಯ ಕಣ್ಣು ಅಲ್ಲಿ ನಿಂತಿದ್ದ ಟ್ರಾಫಿಕ್ ಇನ್ಸ್ಪೆಕ್ಟರ್ ಮೇಲೆ ಹೋಯಿತು. ತಕ್ಷಣವೇ ಕಾರು ನಿಲ್ಲಿಸಿದ ಆಕೆ ತನ್ನ ಕಾರ್ ಡ್ರೈವರ್ನನ್ನ ಕಳಿಸಿ ಇನ್ಸ್ಪೆಕ್ಟರನ್ನು ಕರೆಯುವಂತೆ ಹೇಳುತ್ತಾರೆ. ಕಲೆಕ್ಟರ್ ಕರೆಯುತ್ತಿದ್ದಾರೆ ಎಂದು ಕೇಳಿದ ಇನ್ಸ್ಪೆಕ್ಟರ್ ಸ್ವಲ್ಪ ಭಯಭೀತರಾಗುತ್ತಾರೆ. ಏಕೆ ನನ್ನನ್ನು ಕರೆದಿರಬಹುದು, ನಾನು ಏನು ತಪ್ಪು ಮಾಡಿದೆ ಎಂದು ಯೋಚನೆ ಮಾಡುತ್ತಾ ಭಯದಿಂದಲೇ ಆತ ಕಲೆಕ್ಟರ್ ಕಾರಿನ ಬಳಿ ಬರುತ್ತಾನೆ. ಕಾರಲ್ಲಿ ಕುಳಿತಿರುವ ಕಲೆಕ್ಟರನ್ನು ನೋಡಿ ಹೆದರಿ ಹಿಂದೆ ಹೋಗುತ್ತಾನೆ. ಅಷ್ಟಕ್ಕೂ ಆ ಕಲೆಕ್ಟರ್ ಯಾರು, ಆತನನ್ನು ಏಕೆ ಕರೆದರು ಎಂಬ ಪೂರ್ತಿ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಆಂಧ್ರ ಪ್ರದೇಶದ ಒಂದು ಜಿಲ್ಲೆಯಲ್ಲಿ ಮಧ್ಯಮ ವರ್ಗದ ಒಂದು ಕುಟುಂಬ ವಾಸಿಸುತ್ತಿತ್ತು. ಅಪ್ಪ ಅಮ್ಮನ ಜೊತೆ ಇದ್ದ ಸಂದೇಶ ಈಗಷ್ಟೇ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆಗಿ ನೇಮಕವಾಗಿದ್ದ. ಮದುವೆಯಾಗಿ 6 ತಿಂಗಳಾಗಿತ್ತು. ಆತನ ಹೆಂಡತಿಯ ಹೆಸರು ಸಂಧ್ಯಾ. ಗಂಡನ ಯಾವುದೇ ಮಾತನ್ನು ಮೀರದ, ಅತ್ತೆ ಮಾವಂದಿರನ್ನು ಗೌರವದಿಂದ ಕಾಣುವಂತಹ ಬುದ್ಧಿವಂತ ಹುಡುಗಿ. ಇನ್ನು ಮದುವೆಯಾದ ಕೆಲವೇ ತಿಂಗಳುಗಳ ಬಳಿಕ ಸಂದೇಶ ಆ ನಗರದಲ್ಲಿ ಯಾವುದೋ ಸಣ್ಣ ಸರ್ಕಾರಿ ಕೆಲಸ ಖಾಲಿ ಇದೆ ಎಂದು ತಿಳಿದುಕೊಳ್ಳುತ್ತಾನೆ. ಹೆಂಡತಿಯನ್ನು ಆ ಕೆಲಸಕ್ಕೆ ಸೇರಿಸಿದರೆ ಜೀವನ ತುಂಬಾ ಚೆನ್ನಾಗಿರುತ್ತೆ ಮತ್ತು ಆಕೆಯು ತನ್ನ ಕಾಲ ಮೇಲೆ ತಾನು ನಿಲ್ಲುತ್ತಾಳೆ ಎಂದು ಭಾವಿಸಿ ಹೆಂಡತಿಯ ಬಳಿ ಈ ವಿಷಯದ ಬಗ್ಗೆ ಹೇಳುತ್ತಾನೆ. ನಿನ್ನ ಎಜುಕೇಷನ್ ಡಾಕ್ಯುಮೆಂಟ್ಸ್ಗಳನ್ನು ನನಗೆ ಕೊಡು, ನಾನು ಅವುಗಳನ್ನು ಫಿಲ್ ಮಾಡಿ ಕೊಡುತ್ತೇನೆ ಎಂದು ಹೇಳುತ್ತಾನೆ. ಗಂಡನ ಮಾತುಗಳನ್ನು ಕೇಳಿದ ಸಂಧ್ಯಾ ನಿಶಬ್ದವಾಗಿ ಕುಳಿತಿದ್ದಳು. ಆಕೆಯನ್ನು ನೋಡಿದ ಸಂದೇಶ, ಯಾಕೆ ನಾನು ಹೇಳಿದ್ದು ನಿನಗೆ ಕೇಳಿಸ್ಲಿಲ್ವೇ? ಬೇಗ ನಿನ್ನ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಬಾ ಎಂದು ಹೇಳುತ್ತಾನೆ. ಆಗ ಸಂಧ್ಯಾ ಅಳುತ್ತಾ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾವು ನಿಮ್ಮ ಬಳಿ ಒಂದು ವಿಷಯ ಮರೆಮಾಚಿದ್ದೆವು ಎಂದು ಹೇಳಿದಳು. ಆ ವಿಷಯವನ್ನು ಕೇಳಿದ ಸಂದೇಶನಿಗೆ ಏನೂ ಅರ್ಥವಾಗದೆ ತುಂಬ ಅಯೋಮಯವಾಗಿ, ಏನು ಹೇಳಿದೆ ಸಂಧ್ಯಾ, ಏನನ್ನ ಮುಚ್ಚಿಟ್ಟಿದ್ದೀರಿ? ನನಗೆ ಸ್ವಲ್ಪ ಬಿಡಿಸಿ ಹೇಳು, ನೀನು ಯಾಕೆ ಅಳ್ತಿದ್ದೀಯಾ ಎಂದು ಕೇಳಿದ. ಕೇವಲ 7ನೇ ತರಗತಿ ಮಾತ್ರ ಓದಿದ್ದೇನೆ, ಆ ನಂತರ ನಾನು ಶಾಲೆಗೆ ಹೋಗಲಿಲ್ಲ. ಆದರೆ ಈ ವಿಷಯವನ್ನು ನಮ್ಮ ಕುಟುಂಬದವರಾಗಲಿ ಅಥವಾ ನಿಮ್ಮ ಕುಟುಂಬದವರಾಗಲಿ ನಿಮ್ಮ ಬಳಿ ಹೇಳಲಿಲ್ಲ, ನನ್ನನ್ನು ಕೂಡ ಹೇಳಬೇಡ ಎಂದು ಮಾತು ತೆಗೆದುಕೊಂಡಿದ್ದರು. ನನ್ನ ಓದಿನ ಅವಶ್ಯಕತೆ ಇಲ್ಲವೆಂದು ಅತ್ತೆ ಮಾವ ಹೇಳಿದರು. ನಮ್ಮನ್ನು ನೋಡಿಕೊಂಡು ಮನೆ ಕೆಲಸ ಮಾಡಿದರೆ ಸಾಕು ಎಂದು ಹೇಳಿ ನಿಮಗೆ ಮದುವೆ ಮಾಡಿಕೊಟ್ಟರು ಎಂದು ಹೇಳಿದಳು. ಇದನ್ನು ಕೇಳಿದ ಸಂದೇಶ್ಗೆ ದೊಡ್ಡ ಆಶ್ಚರ್ಯವೇ ಆಯಿತು ಮತ್ತು ಅವನಿಗೆ ಕೋಪ ನೆತ್ತಿಗೇರಿತು. ಈ ವಿಷಯವನ್ನ ನನ್ನ ಬಳಿ ಇಷ್ಟು ದಿನ ಏಕೆ ಹೇಳಲಿಲ್ಲ ಎಂದು ಜೋರಾಗಿ ಕೂಗಾಡಿದ. ಸಂದೇಶನ ಕೂಗಾಟ ಮತ್ತು ಕಿರುಚಾಟವನ್ನು ಕೇಳಿಸಿಕೊಂಡ ಆತನ ತಂದೆ ತಾಯಿಗಳು ಅವರ ರೂಮಿನ ಬಳಿ ಬಂದರು. ವಿಷಯ ತಿಳಿದ ಅವರು ಕೂಡ ತನ್ನ ಮಗನಿಗೆ ನಿಧಾನವಾಗಿ ವಿವರಿಸಿ ಹೇಳಿದರು. ಮಗನೇ, ಸಂಧ್ಯಾ ತುಂಬ ಒಳ್ಳೆಯ ಸಂಸ್ಕಾರವಂತ ಹೆಣ್ಣು ಮಗಳು. ಕಾರಣಾಂತರಗಳಿಂದ ಮುಂದೆ ಅವಳಿಗೆ ಓದುವುದಕ್ಕೆ ಸಾಧ್ಯವಾಗಲಿಲ್ಲ. ಅಷ್ಟಕ್ಕೂ ನೀನು ಚೆನ್ನಾಗಿ ಓದಿ ಸರ್ಕಾರಿ ಕೆಲಸದಲ್ಲಿ ಇದ್ದೀಯಾ ಅಲ್ಲವೇ? ನಮಗೆ ಗೌರವ ಕೊಟ್ಟು ಒಳ್ಳೆಯ ಸಂಸ್ಕಾರದಿಂದ ಸಂಸಾರವನ್ನು ಸರಿದೂಗಿಸಿಕೊಂಡು ಹೋಗುವ ಹೆಣ್ಣು ಮಗಳಲ್ಲವೇ ನಮಗೆ ಬೇಕಿದ್ದು?
ತುಂಬ ಓದಿರುವ ಹೆಣ್ಣು ಸೊಸೆಯಾಗಿ ಬಂದರೆ ಅದು ಸಾಧ್ಯವಿಲ್ಲವೇನೋ ಎಂದು ನಾವು ಭಾವಿಸಿದೆವು. ನೀನು ಸಂತೋಷವಾಗಿರಬೇಕೆಂಬುದೇ ನಮ್ಮ ಕೋರಿಕೆ. ನೀನು ಚೆನ್ನಾಗಿ ಸಂಪಾದಿಸುತ್ತಿದ್ದೀಯ. ಸಂಧ್ಯಾ ಮನೆಯನ್ನ ತುಂಬ ಚೆನ್ನಾಗಿ ನಿರ್ವಹಿಸುತ್ತಿದ್ದಾಳೆ. ಅದಕ್ಕಿಂತಲೂ ನಮಗೆ ಇನ್ನೇನು ಬೇಕು ಎಂದು ತಂದೆ ತಾಯಿ ಇಬ್ಬರು ಬುದ್ಧಿಮಾತು ಹೇಳುತ್ತಿದ್ದರೆ ಸಂದೇಶನ ಕೋಪ ಮತ್ತಷ್ಟು ಹೆಚ್ಚಾಗಿತ್ತು. ಎಲ್ಲರೂ ಸೇರಿ ನನ್ನ ಜೀವನ ನಾಶ ಮಾಡಿದ್ದೀರಿ, ಎಲ್ಲರೂ ಸುಳ್ಳು ಹೇಳಿ ಓದಿಲ್ಲದ ಇವಳನ್ನ ನನಗೆ ತಂದು ಕಟ್ಟಿದ್ದೀರಿ ಎಂದು ಕೂಗಾಡಿಕೊಂಡು ಮನೆಯ ಹೊರಗೆ ಹೋದ. ಇದನ್ನೆಲ್ಲ ನೋಡಿ ಸಂಧ್ಯಾ ಅಳುತ್ತಾ ಕುಳಿತಿದ್ದಳು. ಆಗ ಅವಳ ಅತ್ತೆ ಮಾವ, ನೋಡು ಸಂಧ್ಯಾ, ಹೆದರಬೇಡ, ದುಃಖ ಪಡಬೇಡ, ಸ್ವಲ್ಪ ದಿನಗಳು ಕೋಪವಿರುತ್ತೆ, ಆನಂತರ ಎಲ್ಲವೂ ಸರಿ ಹೋಗುತ್ತದೆ, ಸಮಾಧಾನದಿಂದಿರು. ಸಂದೇಶ್ ತುಂಬ ಒಳ್ಳೆಯವನೇ, ಎಲ್ಲರೂ ಸೇರಿ ಸುಳ್ಳು ಹೇಳಿರುವುದು ಆತನಿಗೆ ಇಷ್ಟವಾಗಲಿಲ್ಲ, ಕೋಪದಲ್ಲಿ ಈ ರೀತಿ ಕೂಗಾಡಿದ್ದಾನೆ ಅಷ್ಟೇ ಎಂದು ಹೇಳಿದರು. ಆದರೆ ಕಾಲ ಸಾಗುತ್ತಾ ಹೋದಂತೆ ಸಂದೇಶ ಮತ್ತು ಸಂಧ್ಯಾ ಅವರಿಬ್ಬರ ನಡುವಿನ ವಿವಾದಗಳು ದಿನ ದಿನಕ್ಕೂ ಹೆಚ್ಚಾಗುತ್ತಲೇ ಬರುತ್ತಿದ್ದವು. ಚಿಕ್ಕ ಪುಟ್ಟ ವಿಷಯಗಳಿಗೂ ಸಂಧ್ಯಾಳನ್ನ ಕುರಿತು ಓದಬಾರದ ಅಜ್ಞಾನಿ, ಅವಿವೇಕಿ ಎಂದು ಸಂದೇಶ ಯಾವಾಗಲೂ ಬೈಯುತ್ತಿದ್ದ. ಸಂಧ್ಯಾಳ ಓದಿನ ನಿಜಾಂಶ ತಿಳಿಯುವವರೆಗೂ ಇವರ ಸಂಸಾರದಲ್ಲಿ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ಸತ್ಯಾಂಶ ತಿಳಿದ ಬಳಿಕ ಸಂತೋಷ್ ಪೂರ್ತಿಯಾಗಿ ಬದಲಾಗಿ ಹೋಗಿದ್ದ. ಅವಕಾಶ ಸಿಕ್ಕಾಗೆಲ್ಲ ಅವಳನ್ನು ಅವಮಾನಿಸುವುದನ್ನು ಬಿಟ್ಟರೆ ಅವನಿಗೆ ಬೇರೆ ಮಾತುಗಳೇ ಇರಲಿಲ್ಲ. ಈ ವಿಷಯದಲ್ಲಿ ಸಂದೇಶ್ ಸಂಧ್ಯಾಳಿಗೆ ನರಕವನ್ನೇ ತೋರಿಸುತ್ತಿದ್ದ. ಇನ್ನು ಈ ವಿಷಯವನ್ನ ಸಂಧ್ಯಾ ಮೊದಲಿಗೆ ಅತ್ತೆ ಮಾವನವರಿಗೆ ಹೇಳಿದ್ದಳು. ಅವರು ತನ್ನ ಮಗನಿಗೆ ಬುದ್ಧಿ ಹೇಳಿದರೂ ಕೂಡ ಯಾವುದೇ ರೀತಿಯ ಪ್ರಯೋಜನವಾಗಲಿಲ್ಲ. ಸಂದೇಶ ಬದಲಾಗಲೇ ಇಲ್ಲ. ಇನ್ನು ಬೇರೆ ದಾರಿ ಇಲ್ಲದೆ ಸಂಧ್ಯಾ ತನ್ನ ತಂದೆ ತಾಯಿಯರಿಗೆ ಫೋನ್ ಮಾಡಿ ನಡೆದ ಎಲ್ಲವನ್ನ ವಿವರಿಸಿ ಹೇಳಿದಳು. ಆಗ ಅವರು, ಮಗಳೇ, ಅದು ನಿನ್ನ ಮನೆ, ಸಂದೇಶ ನಿನ್ನ ಗಂಡ. ಕೋಪದಲ್ಲಿ ನಾಲ್ಕು ಮಾತು ಬರುತ್ತವೆ ಹೋಗುತ್ತವೆ. ಸತ್ಯ ತಿಳಿದ ಬಳಿಕ ಕೋಪ ಬರೋದು ಎಂಥವರಿಗೂ ಸರ್ವೇ ಸಾಮಾನ್ಯ. ಎಲ್ಲವನ್ನು ಸರಿದೂಗಿಸಿಕೊಂಡು ನಾವು ಹೋಗಬೇಕು ಮಗಳೇ. ಕಾಲ ಕಳೆಯುತ್ತಿದ್ದಂತೆ ಎಲ್ಲವೂ ಸರಿಯಾಗುತ್ತದೆ ಎಂದು ಬುದ್ಧಿಮಾತನ್ನ ಹೇಳಿದರು. ತಂದೆ ತಾಯಿಯರ ಮಾತಿನಂತೆ ಸಂಧ್ಯಾ ಎಲ್ಲವನ್ನ ಸಹಿಸಿಕೊಂಡು ಅತ್ತೆ ಮನೆಯಲ್ಲಿ ಇದ್ದಳು. ಆದರೆ ಸಂದೇಶನ ಪರಿವರ್ತನೆ ದಿನ ದಿನಕ್ಕೂ ಹೆಚ್ಚಾಗುತ್ತಿತ್ತು. ಹೀಗೆ ಒಂದು ದಿನ ಜಗಳ ತಾರಕಕ್ಕೇರಿ ಸಂದೇಶ ಸಂಧ್ಯಾಳ ಮೇಲೆ ಕೈ ಮಾಡಿದ. ಈಗಾಗಲೇ ಬೇಸತ್ತು ಹೋಗಿದ್ದ ಸಂಧ್ಯಾ ಈ ಜಗಳದ ನಂತರ ತವರು ಮನೆಗೆ ಹೊರಟು ಹೋದಳು. ಅತ್ತೆ ಮಾವ ಎಷ್ಟೇ ಕೇಳಿಕೊಂಡರೂ ಅವಳು ಅಲ್ಲಿ ಇರಲು ಬಯಸಲಿಲ್ಲ. ಕೊನೆಗೆ ಅವಳು ನನ್ನನ್ನು ಕ್ಷಮಿಸಿಬಿಡಿ ಎಂದು ಅತ್ತೆ ಮಾವನಿಗೆ ಹೇಳಿ ಹೊರಟೇ ಬಿಟ್ಟಳು. ಸ್ವಲ್ಪ ದಿನಗಳ ಬಳಿಕ ತನ್ನ ಗಂಡ ಸಂದೇಶ ಬಂದು ನನ್ನನ್ನು ಕರೆದುಕೊಂಡು ಹೋಗುತ್ತಾನೆ ಎಂದು ಅವಳು ಅಂದುಕೊಂಡಿದ್ದಳು. ಆದರೆ ಆ ರೀತಿ ಏನೂ ಆಗಲಿಲ್ಲ. ಅಹಂಕಾರದಿಂದ ಮೆರೆಯುತ್ತಿದ್ದ ಸಂದೇಶ ಸಂಧ್ಯಾಳ ಬಗ್ಗೆ ಆಲೋಚಿಸಲೇ ಇಲ್ಲ. ಸಂದೇಶನ ತಂದೆ ತಾಯಿ ಸಂಧ್ಯಾಳನ್ನ ಮನೆಗೆ ಕರೆದುಕೊಂಡು ಬಾ ಎಂದು ಮಗನ ಬಳಿ ಮಾತನಾಡಿದರು. ಅವರ ಮಾತನ್ನು ಕೂಡ ಕಿವಿಗೆ ಹಾಕಿಕೊಳ್ಳಲಿಲ್ಲ ಮತ್ತು ನಾನು ಅವಳನ್ನು ಕರೆದುಕೊಂಡು ಬರುವುದಿಲ್ಲ, ಆಕೆ ನನಗೆ ಬೇಕಾಗಿಲ್ಲ, ಬೇಕಿದ್ದರೆ ಅವಳಿಗೆ ಡೈವೋರ್ಸ್ ಕೊಡುತ್ತೇನೆ ಎಂದು ಹೇಳಿದನು. ಎಲ್ಲರೂ ಸೇರಿ ಆತನಿಗೆ ಬುದ್ಧಿ ಹೇಳಲು ಎಷ್ಟೇ ಪ್ರಯತ್ನಿಸಿದರೂ ಕೂಡ ಅದು ಸಾಧ್ಯವಾಗಲಿಲ್ಲ. ಆತ ನೇರವಾಗಿ ಡೈವರ್ಸ್ಗೆ ಅಪ್ಲೈ ಮಾಡಿಯೇ ಬಿಟ್ಟ. ಸ್ವಲ್ಪ ದಿನಗಳ ಬಳಿಕ ಡೈವರ್ಸ್ ಪೇಪರ್ ಸಂಧ್ಯಾ ಕೈಗೆ ಸೇರಿತು. ವಿಷಯ ತಿಳಿದ ಸಂಧ್ಯಾಗೆ ತುಂಬ ದುಃಖ ಹಾಗೂ ಕೋಪ ಬಂದಿತು. ಆಕೆ ತನ್ನ ಮನಪೂರ್ತಿಯಾಗಿ ಗಂಡನಿಗೆ ಸೇವೆ ಮಾಡಿದ್ದಳು. ಆದರೂ ಕೂಡ ನಾನು ಬೇಡ ಎಂದು ನಿರ್ಧರಿಸಿದ್ದಾರೆ.
ಎಂದು ನೊಂದುಕೊಂಡಳು. ಆದರೆ ಸಂಧ್ಯಾ ಕೂಡ ಎಷ್ಟು ಅಂತ ಸಹಿಸಿಕೊಳ್ಳಬಲ್ಲಳು? ಆದ್ದರಿಂದ ಅವಳು ಕೂಡ ಈ ಸಂಬಂಧಕ್ಕೆ ವಿರಾಮವಿಡಬೇಕೆಂದು ನಿರ್ಧರಿಸಿಕೊಂಡಳು. ಇನ್ನು ಸ್ವಲ್ಪ ದಿನಗಳ ಕಾನೂನಿನ ಹೋರಾಟದ ನಂತರ ಇಬ್ಬರು ಡೈವೋರ್ಸ್ ಪಡೆದರು. ಆನಂತರ ಸಂದೇಶ ಸಹಜವಾಗಿ ಜೀವನ ನಡೆಸಲು ಶುರು ಮಾಡಿದ. ಆದರೆ ಸಂಧ್ಯಾ ಮಾತ್ರ ತನ್ನ ತವರು ಮನೆಯಲ್ಲಿ ಒಬ್ಬಂಟಿಯಾಗಿ ತುಂಬ ಆಲೋಚಿಸುತ್ತಿದ್ದಳು. ಓದಿಲ್ಲದ ಅಜ್ಞಾನಿ, ಅವಿವೇಕಿ ಎಂದು ಸಂದೇಶ ಅವಳಿಗೆ ಅವಮಾನಿಸುತ್ತಿದ್ದ ಮಾತುಗಳು ಆಕೆಯ ತಲೆಯಲ್ಲಿ ಕೊರೆಯುತ್ತಿದ್ದವು. ಮದುವೆಯ ಬಳಿಕ ಸರ್ವಸ್ವವು ಗಂಡನೆಂದು ತಿಳಿದ ನನಗೆ ಏಕೆ ಇಂತಹ ಶಿಕ್ಷೆ ಎಂದು ಸಂಧ್ಯಾ ತುಂಬ ಬಾಧೆ ಪಡುತ್ತಿದ್ದಳು. ಒಬ್ಬಂಟಿಯಾದ ನನ್ನನ್ನು ಎಲ್ಲರೂ ಬೇರೆ ರೀತಿ ನೋಡುತ್ತಿದ್ದಾರೆ ಎಂದೆನಿಸುತ್ತಿತ್ತು ಆಕೆಗೆ. ಆದರೆ ಎಲ್ಲೋ ಒಂದು ಕಡೆ ಆಕೆ ತನ್ನನ್ನು ಧೈರ್ಯದಿಂದ ಇರಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಹೇಗಾದರೂ ಮಾಡಿ ನನ್ನ ಜೀವನ ರೂಪಿಸಿಕೊಳ್ಳಬೇಕೆಂಬ ಛಲ ಆಕೆಯಲ್ಲಿತ್ತು. ಕೆಲವು ಬಾರಿ ಓದಿಸಲಿಲ್ಲ ಎಂದು ತಂದೆ ತಾಯಿಯರ ಮೇಲೆ ಕೋಪ ಬಂದರೆ, ಕೆಲವು ಬಾರಿ ಗಂಡನ ಮೇಲೆ ಕೋಪ ಬರುತ್ತಿತ್ತು. ಅವಳೀಗ ತುಂಬ ದುಃಖದ ಜೀವನ ಸಾಗಿಸುತ್ತಿದ್ದಳು. ಅಷ್ಟರಲ್ಲಿ ಆಕೆಯ ತಂದೆ ತಾಯಿಯರು ಆಕೆಯ ಬಳಿ ಬಂದು, ಮಗಳೇ, ನೀನು ಏಕೆ ಮತ್ತೆ ಮದುವೆ ಮಾಡಿಕೊಂಡು ಜೀವನ ನಡೆಸಬಾರದು? ಈಗ ಹಣಕ್ಕೆ ಕೊರತೆ ಇಲ್ಲ. ಡೈವರ್ಸ್ ಬಳಿಕ ನಿನಗೆ ಪರಿಹಾರ ಕೂಡ ಸಿಕ್ಕಿದೆ ಅಲ್ಲವೇ? ನಿನ್ನ ಮುಂದಿನ ಜೀವನಕ್ಕಾಗಿ ಆಲೋಚಿಸು ಮಗಳೇ ಎಂದರು. ಆಗ ಸಂಧ್ಯಾ ತುಂಬ ಆಲೋಚನೆ ಮಾಡಿ, ಹೌದು ಅಪ್ಪ, ಭವಿಷ್ಯತ್ತಿನ ಬಗ್ಗೆ ನಾನು ಯೋಚಿಸಲೇಬೇಕು. ಆದರೆ ಅದು ಮರುಮದುವೆ ಅಲ್ಲ. ನಾನು ಮರುಮದುವೆಯಾದರೆ ಮದುವೆಯ ಬಳಿಕ ಈತನೂ ಕೂಡ ನನ್ನನ್ನು ಅಜ್ಞಾನಿ ಎಂದು ಅವಮಾನಿಸುವುದಿಲ್ಲ ಎಂಬ ಗ್ಯಾರಂಟಿ ಏನು? ಆದ್ದರಿಂದ ನನ್ನ ಮೇಲಿರುವ ಈ ಕಪ್ಪು ಚುಕ್ಕೆಯನ್ನು ನಾನೇ ಅಳಿಸಿ ಹಾಕುತ್ತೇನೆ. ಯಾರೆಲ್ಲ ನನ್ನನ್ನು ಅವಮಾನಿಸಿದ್ದಾರೆ ಅವರ ಮುಂದೆ ತಲೆ ಎತ್ತಿ ನಿಲ್ಲುತ್ತೇನೆ. ಇರುವ ಹಣದಿಂದ ಮದುವೆಯಾಗುವುದಿಲ್ಲ, ಓದುತ್ತೇನೆ, ಡಿಗ್ರಿ ಪಡೆಯುತ್ತೇನೆ ಎಂದು ಛಲದಿಂದ ಮತ್ತು ಆತ್ಮಸ್ಥೈರ್ಯದಿಂದ ತನ್ನ ತಂದೆಗೆ ಉತ್ತರ ಹೇಳುತ್ತಾಳೆ. ಅದನ್ನು ಕೇಳಿದ ಅಪ್ಪ ಸ್ವಲ್ಪ ಕಂಗಾಲಾಗಿ, ಮಗಳೇ, ನೀನು ಈಗಾಗಲೇ ಓದುವುದನ್ನು ಬಿಟ್ಟು ತುಂಬ ವರ್ಷಗಳಾಗಿವೆ, ಈಗ ಮುಂದುವರಿಸುವುದು ಹೇಗೆ ಸಾಧ್ಯ ಎಂದು ಕೇಳುತ್ತಾರೆ. ಈ ಪ್ರಪಂಚದಲ್ಲಿ ಅಸಾಧ್ಯವಾದುದು ಯಾವುದೂ ಇಲ್ಲ. ನಮ್ಮ ಮನಸ್ಸಲ್ಲಿ ಗುರಿ ಇದ್ದರೆ, ಸಾಧಿಸುವ ಛಲ ನಮ್ಮಲ್ಲಿದ್ದರೆ ಎಲ್ಲವೂ ಸಾಧ್ಯವೇ ಆಗುತ್ತದೆ. ನಾನು ಸಾಧಿಸಿ ತೋರಿಸುತ್ತೇನೆ ಅಪ್ಪ. ನನ್ನನ್ನು ಅವಮಾನ ಎಂದು ಅಂದವರ ಎದುರು ಮುಂದೆ ಸಾಧಿಸಿ ಎದೆತಟ್ಟಿ ನಿಲ್ಲುತ್ತೇನೆ. ಹೆಣ್ಣು ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧಿಸಬಲ್ಲಳು ಎಂಬುದನ್ನು ನಿರೂಪಿಸುತ್ತೇನೆ ಎಂದು ತನ್ನ ತಂದೆಗೆ ಹೇಳಿದಳು. ಮಗಳ ಈ ಧೈರ್ಯದ ಮಾತುಗಳನ್ನು ಕೇಳಿದ ತಂದೆ ಹೆಮ್ಮೆಯಿಂದ, ಓದು ಮಗಳೇ, ನಿನ್ನ ಓದನ್ನು ಮುಂದುವರಿಸಿ ನಿನ್ನ ಗುರಿ ತಲುಪುವವರೆಗೂ ನಿಲ್ಲಬೇಡ, ನಿನಗೆ ಸಹಾಯವಾಗಿ ನಾನು ನಿಲ್ಲುತ್ತೇನೆ ಎಂಬ ಭರವಸೆ ನೀಡಿದರು. ಏನಾದರೂ ಆಗಲಿ, ನಾನು ಓದಬೇಕು, ಸರ್ಕಾರಿ ಉದ್ಯೋಗ ಪಡೆಯಲೇಬೇಕು, ಅದೇ ನನ್ನ ಅಧ್ಯಯನ ಎಂದು ಮನಸ್ಸಿನಲ್ಲಿಯೇ ದೃಢ ನಿರ್ಧಾರ ಮಾಡಿದ ಸಂಧ್ಯಾ ಓದಲು ಪ್ರಾರಂಭಿಸಿದಳು. 10ನೇ ತರಗತಿಯ ನಂತರ 12ನೇ ತರಗತಿಯು ಪಾಸಾಗಿ ಗ್ರಾಜ್ಯುಯೇಷನ್ಗೆ ಜಾಯ್ನ್ ಆದಳು. ಇನ್ನು ಈ ಓದಿನ ಅವಧಿಯಲ್ಲಿ ಆಕೆ ಕಲೆಕ್ಟರ್ ಪೋಸ್ಟ್ ಬಗ್ಗೆ ತಿಳಿದುಕೊಂಡಳು. ಕಲೆಕ್ಟರ್ ಆದರೆ ಕೆಲವು ಮಂದಿ ಸರ್ಕಾರಿ ಉದ್ಯೋಗಿಗಳು ಆಕೆಯ ನೇತೃತ್ವದಲ್ಲಿ ಕೆಲಸ ನಿರ್ವಹಿಸುತ್ತಾರೆ ಎಂದು ಅರಿತಳು. ಈ ಆಲೋಚನೆ ಸಂಧ್ಯಾಗೆ ಮತ್ತಷ್ಟು ಸ್ಫೂರ್ತಿದಾಯಕವಾಯಿತು. ಗ್ರಾಜ್ಯುಯೇಷನ್ ಸಿವಿಲ್ ಸರ್ವಿಸ್ಗೆ ಸಿದ್ಧವಾದಳು. ಕಲೆಕ್ಟರ್ ಆಗಬೇಕೆಂಬುದು ಸಂಧ್ಯಾ ಕನಸು. ಅದೇ ಆಸೆಯಲ್ಲಿ ಪ್ರಿಪರೇಷನ್ ಮುಂದುವರಿಸಿದಳು. ಇನ್ನು ಹಗಲು ರಾತ್ರಿ ಎನ್ನದೆ ಏಕಾಗ್ರತೆಯಿಂದ.
ಓದಿದ್ದರಿಂದ ಆಕೆಯ ಶ್ರಮಕ್ಕೆ ತಕ್ಕ ಪ್ರತಿಫಲ ಕೂಡ ಸಿಕ್ಕಿತು. ಆಕೆ ಕೊನೆಗೂ ತನ್ನ ಹಠ ಛಲ ಬಿಡದೆ ಕಲೆಕ್ಟರ್ ಆಗಿಯೇ ಬಿಟ್ಟಳು. ಈ ವಿಷಯ ತಿಳಿದ ತಂದೆಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ವಿಚ್ಛೇದನ ಪಡೆದ ಬಳಿಕ ಸಂಧ್ಯಾ ತನ್ನ ಜೀವನವನ್ನ ಬದಲಾಯಿಸಿಕೊಳ್ಳಲು ಪಟ್ಟ ಕಷ್ಟಗಳು ಅಷ್ಟಿಷ್ಟಲ್ಲ. ಸುತ್ತಮುತ್ತಲ ಸಮಾಜ ಬಾಯಿಗೆ ಬಂದ ಹಾಗೆ ಮಾತಾಡಿದ್ದು, ಗಂಡ ಬಿಟ್ಟವಳೆಂದು, ಕೆಲವರಿಂದ ಈ ವಯಸ್ಸಿನಲ್ಲಿ ಮಗಳನ್ನು ಓದಿಸಿ ಏನು ಸಾಧಿಸುತ್ತೀರಿ ಎಂದು ತಂದೆಯನ್ನು ಕೇಳಿದವರು ಎಷ್ಟೋ ಮಂದಿ ಉಂಟು. ಆದರೆ ಇಷ್ಟು ದಿನ ಅಷ್ಟು ಮಾತಾಡಿದ ಜನರು ಈಗ ಆಕೆಯನ್ನು ಹೊಗಳುತ್ತಿದ್ದಾರೆ, ಸಿಹಿ ತಿಂಡಿ ತಿನ್ನಿಸುತ್ತಿದ್ದಾರೆ. ನನ್ನ ಮಗಳು ಕಲೆಕ್ಟರ್ ಎಂದು ಸಂಧ್ಯಾ ತಂದೆ ತುಂಬ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದಾರೆ. ಆನಂತರ ಸಂಧ್ಯಾ ಟ್ರೈನಿಂಗ್ಗೆ ಹೋದಳು. ಟ್ರೈನಿಂಗ್ ಮುಗಿದ ಬಳಿಕ ಪೋಸ್ಟಿಂಗ್ ಕೂಡ ಲಭಿಸಿತು. ಗುರಿಯೊಂದಿದ್ದರೆ ಕಠಿಣವಾದ ಶ್ರಮ, ಧೈರ್ಯ, ಸಾಹಸಗಳಿಂದ ಮತ್ತು ದೃಢವಾದ ಆತ್ಮವಿಶ್ವಾಸದಿಂದ ಏನನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಸಂಧ್ಯಾ ಸಾಕ್ಷಿಯಾಗಿದ್ದಳು. ತನ್ನ ಜೀವನ ಬದಲಾಯಿಸಿಕೊಂಡಿದ್ದಳು. ಇನ್ನು ನೀತಿ ನಿಯಮಗಳ ಅನುಸಾರ ಕಲೆಕ್ಟರ್ ಆಗಿ ಕೆಲಸಕ್ಕೆ ಜಾಯಿನ್ ಆದ ಸಂಧ್ಯಾ ಒಂದು ದಿನ ಮುಖ್ಯವಾದ ಕೆಲಸದ ಮೇಲೆ ಹೋಗಬೇಕಾಗಿ ಬರುತ್ತದೆ. ಅಲ್ಲಿ ಟ್ರಾಫಿಕ್ ಪೊಲೀಸರು ತಮ್ಮ ಕಾರ್ಯನಿರ್ವಹಿಸುತ್ತಿದ್ದರು. ಆ ಸಮಯದಲ್ಲಿ ಸಂಧ್ಯಾಳ ಕಣ್ಣು ಅಲ್ಲಿರುವ ಒಬ್ಬ ಟ್ರಾಫಿಕ್ ಇನ್ಸ್ಪೆಕ್ಟರ್ ಮೇಲೆ ಬೀಳುತ್ತದೆ. ಆತನನ್ನು ನೋಡಿದ ಕಲೆಕ್ಟರ್ ಸಂಧ್ಯಾ ಶಾಕ್ ಆಗಿದ್ದಳು. ಯಾಕಂದ್ರೆ ಆತ ಮತ್ತೆ ಬೇರೆ ಯಾರೂ ಆಗಿರಲಿಲ್ಲ, ವಿದ್ಯಾಭ್ಯಾಸ ಇಲ್ಲದ ಅವಿವೇಕಿ, ಅಜ್ಞಾನಿ ಎಂದು ಹೇಳಿ ಅವಳನ್ನು ಅವಮಾನಿಸಿದ್ದ ಅದೇ ಗಂಡ ಸಂದೇಶ ಆಗಿದ್ದನು. ಆಗ ಸಂಧ್ಯಾ ಕಾರು ನಿಲ್ಲಿಸಿ ಎಂದು ಡ್ರೈವರ್ಗೆ ಹೇಳಿದಳು. ಕಾರು ನಿಂತ ಬಳಿಕ ಮತ್ತೊಮ್ಮೆ ಕಾರ್ ಗ್ಲಾಸ್ ಇಳಿಸಿ ನೋಡಿದಳು. ಆಗ ಆತನೇ ತನ್ನ ಮಾಜಿ ಗಂಡ ಸಂದೇಶ ಎಂದು ಕನ್ಫರ್ಮ್ ಆದ ಬಳಿಕ ತನ್ನ ಡ್ರೈವರ್ಗೆ ಇನ್ಸ್ಪೆಕ್ಟರ್ನನ್ನು ಕರೆದುಕೊಂಡು ಬರಲು ಹೇಳುತ್ತಾಳೆ. ಅದೇ ಪ್ರಕಾರ ಕಾರ್ ಡ್ರೈವರ್ ಹೋಗಿ ಸಂದೇಶ್ನ ಕರೆದಾಗ ಇನ್ಸ್ಪೆಕ್ಟರ್ಗೆ ಭಯ ಶುರುವಾಗಿತ್ತು. ಅವನು ಗಾಬರಿಯಿಂದ ಕಲೆಕ್ಟರ್ ನನ್ನನ್ನೇಕೆ ಕರೆದಿರಬಹುದು ಎಂಬ ಗೊಂದಲದಿಂದಲೇ ಕಲೆಕ್ಟರ್ ಅವರ ಕಾರಿನ ಬಳಿ ಬಂದನು. ಆದರೆ ಅವನಿಗೆ ತಿಳಿದಿರಲಿಲ್ಲ ಆ ಕಲೆಕ್ಟರ್ ಅವನ ಮಾಜಿ ಹೆಂಡತಿ ಎಂದು. ಆ ಇನ್ಸ್ಪೆಕ್ಟರ್ ಕಾರಿನ ಬಳಿ ಹೋಗಿ ಕಾರಲ್ಲಿ ಕುಳಿತಿದ್ದ ಕಲೆಕ್ಟರನ್ನು ನೋಡಿ ತನ್ನ ಕಣ್ಣುಗಳನ್ನು ತಾನೇ ನಂಬದಾದನು. ಸಂದೇಶ ಇನ್ನೂ ಡ್ಯೂಟಿಯಲ್ಲಿದ್ದವನು. ನೋಡಿದ ತಕ್ಷಣವೇ ಆಕೆಗೆ ಸಲ್ಯೂಟ್ ಮಾಡಿ ಎಸ್ ಮೇಡಮ್ ಎಂದನು. ನೀವು ನಾಳೆ ನನ್ನ ಆಫೀಸಿಗೆ ಬನ್ನಿ, ನಿಮ್ಮ ಬಳಿ ಸ್ವಲ್ಪ ಮಾತನಾಡುವುದಿದೆ ಎಂದಳು ಸಂಧ್ಯಾ. ನಂತರ ಅಲ್ಲಿ ಎಲ್ಲರೂ ಅವರವರ ಪಾಡಿಗೆ ಹೊರಟು ಹೋದರು. ಸಂಧ್ಯಾ ಕಲೆಕ್ಟರ್ ಸ್ಥಾನದಲ್ಲಿ ಇರುವುದೆಂದರೆ ಏನು, ಅವಳು ಹೇಗೆ ಕಲೆಕ್ಟರ್ ಆದಳು, ಇದು ಸಾಧ್ಯವಿಲ್ಲ ಎಂದು ರಾತ್ರಿಯೆಲ್ಲ ನಿದ್ದೆ ಬರಲಿಲ್ಲ ಸಂದೇಶನಿಗೆ. ಮಾರನೇ ದಿನ ಕೆಲಸಕ್ಕೆ ರಜೆ ಹಾಕಿದವನೇ ಸಂಧ್ಯಾಳ ಬಗ್ಗೆ ಪೂರ್ತಿ ವಿವರಗಳನ್ನು ತಿಳಿಯಲು ಪ್ರಯತ್ನಪಟ್ಟನು. ಅವಳ ಊರಿಗೆ ಹೋಗಿ ಎಲ್ಲವನ್ನ ವಿಚಾರಿಸಿದನು. ಡೈವರ್ಸ್ ಬಳಿಕ ಆಕೆ ಮತ್ತೊಂದು ಮದುವೆಯಾಗಲಿಲ್ಲವೆಂದು ಕೂಡ ಅವನು ತಿಳಿದುಕೊಂಡನು. ಅವಳು ಡೈವರ್ಸ್ ಬಳಿಕ ಓದುವುದು ಒಂದೇ ಉದ್ದೇಶವಾಗಿಟ್ಟುಕೊಂಡು ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ಓದಿ ಸಾಧಿಸಿ ತೋರಿಸಿದ್ದಾಳೆ ಎಂದು ಅವನು ತಿಳಿದುಕೊಂಡನು. ಆಕೆಯನ್ನು ಆ ಗ್ರಾಮದಲ್ಲಿ ಎಲ್ಲರೂ ಹೊಗಳುತ್ತಿದ್ದರು. ಇದೆಲ್ಲವನ್ನು ತಿಳಿದ ಸಂದೇಶ ಆಶ್ಚರ್ಯಗೊಂಡಿದ್ದ. ಮಾರನೇ ದಿನ ಕಲೆಕ್ಟರ್ ಆಫೀಸಿಗೆ ಹೋಗಿದ್ದನು. ಕಲೆಕ್ಟರ್ ಕರೆಯುವುದಕ್ಕೋಸ್ಕರ ವೇಟ್ ಮಾಡಿ ಕಾಯುತ್ತಿರುತ್ತಾನೆ. ಅವರು ಕರೆದ ತಕ್ಷಣ ಒಳಗೆ ಹೋಗುತ್ತಾನೆ. ಆದರೆ ಆತನಿಗೆ ತಾನು ತಪ್ಪಿತಸ್ಥ ಎಂಬ ಭಾವನೆ ಕಾಡುತ್ತಿದ್ದರಿಂದ ಬಾಯಿಂದ ಮಾತೆ ಹೊರಡುತ್ತಿರಲಿಲ್ಲ. ಅವನ ಪರಿಸ್ಥಿತಿ ಅರ್ಥ ಮಾಡಿಕೊಂಡ ಸಂಧ್ಯಾ ಕುಳಿತುಕೊಳ್ಳಿ ಎಂದು ಹೇಳಿದಳು.
ಮೊದಲಿಗೆ ಸಂದೇಶ್ಗೆ thanks ಹೇಳಿದಳು. ಯಾಕೆ thanks ಹೇಳಿರಬಹುದು ಎಂದು ಅವನು ಯೋಚಿಸುತ್ತಾ ಈ ಹಿಂದೆ ನಡೆದ ಅಷ್ಟು ಘಟನೆಗಳು ಆತನ ಕಣ್ಣ ಮುಂದೆ ಬಂದು ಹೋದವು. ಏಕೆ thanks ಹೇಳಿರಬಹುದು ಎಂದು ನಿಧಾನವಾಗಿಯೇ ಸಂಧ್ಯಾಳನ್ನು ಕೇಳಿದನು. ಆಗ ಸಂಧ್ಯಾ, ಆ ದಿನಗಳಲ್ಲಿ ನೀವು ನನ್ನನ್ನು ಅವಮಾನಿಸದಿದ್ದರೆ, ಅವಹೇಳನ ಮಾಡದೇ ಇದ್ದಿದ್ದರೆ ಬಹುಶಃ ಈ ದಿನ ನಾನು ಈ ಪದವಿಯಲ್ಲಿ ಇರುತ್ತಿರಲಿಲ್ಲ. ನಿಮ್ಮ ಚುಚ್ಚು ಮಾತುಗಳಿಂದಲೇ ನನ್ನನ್ನು ನಾನು ನಿರೂಪಿಸಿಕೊಳ್ಳಲು ನಿರ್ಧರಿಸಿದ್ದೆ. ಛಲದಿಂದ ಮುನ್ನುಗ್ಗಿದೆ, ಅದು ಸಾಧ್ಯವಾಯಿತು ಎಂದಳು. ಆಕೆಯ ಮಾತುಗಳನ್ನು ಕೇಳಿದ ಸಂದೇಶ ಅವಕ್ಕಾಗಿ ಕುಳಿತಿದ್ದನು. ಆದರೂ ಆಕೆಯನ್ನು ಅವಮಾನಿಸಿದೆ, ನೋಯಿಸಿದೆ ಎಂದು ಅವನು ಫೀಲಾಗುತ್ತಿದ್ದರೆ ಸಂಧ್ಯಾ ಮಾತ್ರ thanks ಹೇಳುತ್ತಾ, ಸಂಧ್ಯಾ ಎಲ್ಲವನ್ನೂ ಪಾಸಿಟಿವ್ ಆಗಿ ತೆಗೆದುಕೊಂಡಿದ್ದಾಳೆ ಎಂದು ತಲೆ ತಗ್ಗಿಸಿಕೊಂಡು ಸಂಧ್ಯಾಳ ಬಳಿ ಕ್ಷಮಾಪಣೆ ಕೇಳಿದನು. ನನ್ನನ್ನು ಕ್ಷಮಿಸು ಸಂಧ್ಯಾ, ಬಹುಶಃ ಆ ದಿನಗಳಲ್ಲಿ ಎಲ್ಲ ವಿಷಯಗಳನ್ನು ನಾನು ಕೂಡ ನಿನ್ನ ಹಾಗೆ ತುಂಬ ಪಾಸಿಟಿವ್ ಆಗಿ ತೆಗೆದುಕೊಂಡಿದ್ದರೆ ಈ ದಿನ ನನ್ನ ಜೀವನ ಸುಖಕರವಾಗಿರುತ್ತಿತ್ತು. ಆದರೆ ನಿನಗೆ ಡೈವೋರ್ಸ್ ನೀಡಿದ ಬಳಿಕ ತುಂಬ ಓದಿರುವ ಹುಡುಗಿಯನ್ನ ಎರಡನೇ ಮದುವೆಯಾದೆ. ಆದರೆ ಆಕೆ ಹಣದ ಪಿಶಾಚಿ. ಆಕೆಯ ಹಣದ ದಾಹ ತೀರಿಸಲು ಡಬಲ್ ಶಿಫ್ಟ್ ವರ್ಕ್ ಮಾಡುತ್ತಿದ್ದೇನೆ. ಮೇಲಾಗಿ ಆಕೆ ನನ್ನ ತಂದೆ ತಾಯಿಯರನ್ನು ಚೆನ್ನಾಗಿ ನೋಡಿಕೊಳ್ಳಲಿಲ್ಲ. ಈಗ ಅವರಿಬ್ಬರು ಬೇರೆ ಇದ್ದಾರೆ. ಅವಳಿಗೆ ಡೈವೋರ್ಸ್ ಕೊಡೋಣ ಎಂದರೆ ಅವಳು ಅದಕ್ಕೆ ಒಪ್ಪುತ್ತಿಲ್ಲ. ಮೇಲಾಗಿ ಅವಳೇ ನನ್ನ ಮೇಲೆ ಕೇಸುಗಳನ್ನು ಹಾಕಿದ್ದಾಳೆ ಎಂದು ದುಃಖಿಸುತ್ತಲೇ ತನ್ನ ಜೀವನದ ಕಷ್ಟವನ್ನು ಹೇಳಿಕೊಂಡನು. ಆಗ ಸಂಧ್ಯಾ ಸಮಾಧಾನಪಡಿಸುತ್ತಾ, ಸಂದೇಶ್, ಎಲ್ಲವೂ ಆ ಭಗವಂತನ ಆಟ. ಹಣೆ ಬರಹಕ್ಕೆ ಹೊಣೆಯಾರು? ಜೀವನದಲ್ಲಿ ಯಾವುದು ನಮ್ಮ ಕೈಯಲ್ಲಿ ಇರುವುದಿಲ್ಲ. ಬಹುಶಃ ನೀವು ಜೀವನ ಪರ್ಯಂತ ಆಕೆಯ ಜೊತೆಗೆ ಇರಬೇಕೆಂದು ನಿರ್ಧಾರವಾಗಿರಬಹುದು. ಆದ್ದರಿಂದಲೇ ನನಗೆ ಡೈವೋರ್ಸ್ ಕೊಟ್ಟಿರಬಹುದು. ಬಿಡಿ, ಆದದ್ದಾಯಿತು, ಧೈರ್ಯ ತಂದುಕೊಳ್ಳಿ ಎಂದಳು. ಇನ್ನು ಸಂಧ್ಯಾ ಮಾತುಗಳನ್ನು ಕೇಳಿದ ಸಂದೇಶ ಸಮಾಧಾನಗೊಂಡು ಆನಂತರ ನಿಧಾನವಾಗಿ, ನೀವು ಏಕೆ ಇನ್ನೊಂದು ಮದುವೆಯಾಗಲಿಲ್ಲ ಎಂದು ಕೇಳಿದನು. ಸಂಧ್ಯಾ ದೀರ್ಘ ಉಸಿರು ಬಿಡುತ್ತಾ, ಡಿವೋರ್ಸ್ ಪಡೆದ ಬಳಿಕ ಪದೇ ಪದೇ ನನಗಾದ ಅವಮಾನ, ಚುಚ್ಚು ಮಾತುಗಳು ನನ್ನ ಮನದಲ್ಲಿ ಕದಲುತ್ತಿತ್ತು. ಎರಡನೇ ಮದುವೆಯ ಆಲೋಚನೆ ಎಂದಿಗೂ ನನ್ನ ಹತ್ತಿರವೂ ಸುಳಿಯಲಿಲ್ಲ. ನನ್ನನ್ನು ನಾನು ನಿರೂಪಿಸಿಕೊಳ್ಳಬೇಕೆಂದು ಧೈರ್ಯದಿಂದ ಮತ್ತು ಅಪ್ಪನ ಸಹಕಾರದಿಂದ ಎದ್ದು ನಿಂತೆ. ಸಾಧಿಸಬೇಕೆಂಬ ಛಲ ನನ್ನಲ್ಲಿ ಮನೆ ಮಾಡಿತ್ತು. ಆ ಭಗವಂತನ ದಯೆಯಿಂದ ಎಲ್ಲವೂ ಸುಗಮವಾಗಿ ಸಾಗಿತು. ಈ ಪಯಣದಲ್ಲಿ ವರ್ಷಗಳೇ ಉರುಳಿದವು. ಎರಡನೇ ಮದುವೆ ಬಗ್ಗೆ ಯೋಚನೆ ನನ್ನ ಹತ್ತಿರಕ್ಕೆ ಬರಲಿಲ್ಲ. ಮುಂದೆ ಬರಬಹುದೇನೋ ಗೊತ್ತಿಲ್ಲ. ಆದರೆ ಈ ದಿನ ಈ ಸೀಟಿನಲ್ಲಿ ನಾನು ಇರಲು ನೀವೇ ಮುಖ್ಯ ಕಾರಣ. ಆದ್ದರಿಂದ ನಿಮಗೆ thanks ಹೇಳಲು ನಾನು ನಿಮ್ಮನ್ನು ಇಲ್ಲಿಗೆ ಕರೆಸಿದೆ. ನಿಮಗೆ ನನ್ನ ಮನಪೂರ್ವಕ ಧನ್ಯವಾದಗಳು. ಮುಂದೆ ನಿಮಗೇನಾದರೂ ಸಹಾಯ ಬೇಕಿದ್ದರೆ ನೀವು ನನ್ನನ್ನು ಸಂಕೋಚವಿಲ್ಲದೆ ಕೇಳಬಹುದು. ಆಗ ಖಂಡಿತ ನಾನು ನಿಮ್ಮ ಸಹಾಯಕ್ಕೆ ಪ್ರಯತ್ನಿಸುವೆ ಎಂದು ಹೇಳಿ ಸಂದೇಶನನ್ನು ಅಲ್ಲಿಂದ ಕಳುಹಿಸಿದಳು. ಇನ್ನು ಆ ದಿನ ಸಂಜೆ ಸಂಧ್ಯಾ ತನ್ನ ತಂದೆಯ ಬಳಿ ಸಂದೇಶ ಆಫೀಸಿಗೆ ಬಂದ ವಿಷಯವನ್ನ ಹೇಳಿದಳು. ಎಲ್ಲವನ್ನು ಕೇಳಿದ ಬಳಿಕ ಸಂಧ್ಯಾಳ ತಂದೆ ತನ್ನ ಮಗಳನ್ನು ನೋಡಿ ಹೆಮ್ಮೆ ಪಡುತ್ತಾರೆ. ಆನಂತರ ಸಂಧ್ಯಾ ತನ್ನನ್ನು ಅರ್ಥ ಮಾಡಿಕೊಳ್ಳುವವರನ್ನು ಮದುವೆಯಾಗಿ ಸಂತೋಷವಾಗಿ ಜೀವನ ಸಾಗಿಸುತ್ತಾಳೆ. ಎಡವಿ ಬೀಳುವ ಕಲ್ಲುಗಳೇ ಸಾಧನೆಯ ಮೆಟ್ಟಿಲುಗಳು ಎಂಬುದನ್ನು ಸಂಧ್ಯಾ ನಿರೂಪಿಸಿದ್ದರು. ಸ್ನೇಹಿತರೆ, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಕುಗ್ಗಬಾರದು. ಸಂಧ್ಯಾ ರೀತಿ ಆ ಕಷ್ಟದ ಮಾತುಗಳನ್ನೇ ಮೆಟ್ಟಿಲುಗಳನ್ನಾಗಿ ಮಾಡಿ ಮುಂದೆ ಸಾಗಬೇಕು. ಆಗ ಜಯ ಖಂಡಿತ ಸಿಕ್ಕೇ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.